ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡ್ರಿ, Halapp_pujeri channel subscribe ಮಾಡಿ, ಹೈಪ್ ಮೇಲೆ ಕ್ಲಿಕ್ ಮಾಡಿ.
ನಾಡಿಗಾಗಿ ಬ್ರಿಟಿಷರನ ಹೊಡೆದಿದ ಹುಲಿಯಾಗಿ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ
ರಾಯಣ್ಣ ಕರುನಾಡಿಗೆ,
ನಿನ್ನ
ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗಿ ದುಡದಿ ತಾಯಿ ನಾಡಿಗಾಗಿ, ತಲೆಬಾಗಿ ದುಡದಿ ತಾಯಿ ನಾಡಿಗಾಗಿ,
ಬ್ರಿಟಿಷರನ ಹೊಡೆದಿದೆ ಹುಲಿಯಾಗಿ. ಮರಳಿ ಬಾರೋ,
ಏ ಮರಳಿ ಬಾರೋ ರಾಯಣ್ಣ
ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ,
ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಆ ಕ್ವಾರಿ ಮೀಶಿ
ವಾರಿ ರುಂಬಲ ಒಪ್ಪಿ ಮಾರಿಗೆ,
ಖಡ್ಗ ಹಿಡದು
ಯುದ್ಧ ಮಾಡಿದ ನಿಂತು ದಾರಿಗೆ.
ನಾಲ್ಕು ಮಂದಿ
ಗೆಳೆಯರು ಒಂದೇ ವಾರಿಗೆ,
ನಾಲ್ಕು ಮಂದಿ ಗೆಳೆಯರು ಒಂದೇ ವಾರಿಗೆ,
ನಾಲ್ಕು ಮಂದಿ
ಗೆಳೆಯರು ಒಂದೇ ವಾರಿಗೆ,
ಅಂಜಿ ನಡೆಯಲಿಲ್ಲ ಅವರು
ಯಾರ್ಯಾರಿಗೆ. ಮರಳಿ ಬಾರೋ
ಮರಳಿ ಬಾರೋ
ರಾಯಣ್ಣ ಕರುನಾಡಿಗೆ,
ನಿನ್ನ ಮಾರಿ
ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ನಿನ್ನ
ತಲೆಬಾಗಿ ದುಡದಿ ತಾಯಿ ನಾಡಿಗಾಗಿ,
ತಲೆಬಾಗಿ
ದುಡದಿ ತಾಯಿ ನಾಡಿಗಾಗಿ.
ಬ್ರಿಟಿಷರನ್ನು ಹೊಡೆದಿದೆ ಹುಲಿಯಾಗಿ. ಮರಳಿ ಬಾರೋ, ಹೇ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಧರ್ಮವಿದ್ದಕ್ಕಾಗಿ ನೀನು ಬಂದಿ ಧರಣಿಗೆ, ಅಂಜಿಗುದ್ದ ಹೊಗಸಿ
ಬಂದಿ ಧರಣಿಗೆ ಒಗಸಿದು ಬ್ರಿಟಿಷರಿಗೆ.
ಏ ನಿನ್ನ ನೋಡಿ ಬ್ರಿಟಿಷರು
ಬ್ರಿಟಿಷರು ಮನದಾಗ ಮರುಗಿ,
ನಿನ್ನ ನೋಡಿ ಬ್ರಿಟಿಷರು ಮನದಾಗ ಮರುಗಿ,
ಏ ನಿನ್ನ ನೋಡಿ ಬ್ರಿಟಿಷರು
ಬ್ರಿಟಿಷರು ಮನದಾಗ ಮರುಗಿ
ಮೋಸದಿಂದ ಹೊಡಿಬೇಕಂದರ ಹಾಕಿ ಮರವಿಗೆ.
ಮರುಗಿ. ಮರಳಿ ಲಾ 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 ರಾಯಣ್ಣ ಕರುನಾಡಿಗೆ, ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ,
ಮರಳಿ ಬಾರೋ ರಾಯಣ್ಣ ನಿನ್ನ ಮಾರಿ ನೋಡುವ
ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದೊಡದಿ ತಾಯಿ ನಾಡಿಗಾಗಿ,
ತಲೆಬಾಗೆ ದುಡಿದ ತಾಯಿ ನಾಡಿಗಾಗಿ, ಬ್ರಿಟಿಷರನ್ನು ಹೊಡೆದಿದೆ ಹುಲಿಯಾಗಿ. ಮರಳಿ ಬಾರೋ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಯಾ
ಮರಳಿ
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡು ಆಸೆ ನಮ್ಮ ಜನರಿಗೆ.
ಕಿತ್ತೂರು ಸಂಸ್ಥಾನ ಕೀರ್ತಿ ಬೆಳೆಸಿ
ಬೆಳೆಸ ಸುತ್ತ ನಾಡಿಗೆ,
ದುಷ್ಟರನ ಹೊಡೆದು
ಕಷ್ಟ ಮಾಡಿದ ಕಡೆಗೆ.
ಏ ರಾಣಿ ಚೆನ್ನಮ್ಮ ಮಗಳ ನಿನ್ನ ನಡಿ ನುಡಿಗೆ,
ಏ ರಾಣಿ ಚೆನ್ನಮ್ಮ ಮೆಚ್ಚಳ ನಿನ್ನ ನಡಿ ನುಡಿಗೆ,
ರಾಣಿ ಚೆನ್ನಮ್ಮ ಮೆಚ್ಚಳ ನಿನ್ನ ನಡಿ ನುಡಿಗೆ, ರಾಯಣ್ಣಂದು
ಕೂಗತ್ತಿದ್ಳು ಅಡಿ ಅಡಿಗೆ. ಮರಳಿ ಬಾರೋ
ಮರಳಿ ಬಾರೋ
ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದೊಡದಿ ತಾಯಿ ನಾಡಿಗಾಗಿ, ದುಡದಿ ತಾಯಿ ನಾಡಿಗಾಗಿ.
ಬ್ರಿಟಿಷರನ್ನು ಹೊಡೆದಿದ ಹುಲಿಯಾಗಿ ಮರಳಿ ಬಾರೋ, ಹೇ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿಲ್ಲ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿಲ್ಲ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಆ ಶೌರ್ಯದಿಂದ ಸಾರಿ ಹೇಳಿ
ಏರಿದ ಗಲ್ಲಿಗೆ,
ಹಡದ ತಾಯಿ ದುಃಖ
ಹಸಿ ಹೈದ್ರ ಕಲ್ಲಿಗೆ.
ಆ ಶೌರ್ಯದಿಂದ ಸಾರಿ ಹೇರಿ
ಏರಿದ ಗಲ್ಲಿಗೆ,
ಹಡದ ತಾಯಿ
ದುಃಖ ಹಸಿ ಹೈದ್ರ ಕಲ್ಲಿಗೆ.
ಏ ಮರಳಿ ರಾಯಣ್ಣ ಹುಟ್ಟಿ ನೀನು ಬಾರೋ
ಇಲ್ಲಿಗೆ,
ಮರಳಿ ರಾಯಣ್ಣ ಹುಟ್ಟಿ ಬಾರೋ ನೀನು ಇಲ್ಲಿಗೆ.
ಯಪ್ಪ ನಿನ್ನ ಮ್ಯಾಲ ಸುರುವ
ತಿವೋ ಜಾಜು ಮಲ್ಲಿಗೆ, ಮರಳಿ ಬಾರೋ ಲಾ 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 ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಮರಳಿ ಬಾರೋ
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದುಡದ ತಾಯಿ ನಾಡಿಗಾಗಿ,
ತಲೆಬಾಗಿ ದುಡಿದ ತಾಯಿ ನಾಡಿಗಾಗಿ, ಬ್ರಿಟಿಷರನ್ನು ಹೊಡೆದಿದ್ದು ಹುಲಿಯಾಗಿ. ಮರಳಿ ಬಾರೋ, ಹೇ ಮರಳಿ
ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಆ ನಾಡಿನೋಳು ಕರಜಗಿ ಊರ ಹೆಸರ
ನಾಡಿಗೆ,
ನಿಂಗ್ರಯ ಮುತ್ತೆ ಬಂದು ನೆನದು ಎಂಬ
ಜಾಗಿಗೆ.
ಶಿವನಿಗೆ ಶಿವರಾಗ ಗುರು ಕೊಟ್ಟು
ಅಮೃತದಡಿಗೆ,
ಶಿವನಿಗೆ ಶಿವರಾಯ ಗುರು ಕೊಟ್ಟ ಅಮೃತದಡಿಗೆ,
ಶಿವನಿಗೆ ಶಿವರಾಗ ಗುರು ಕೊಟ್ಟು
ಅಮೃತದಡಿಗೆ,
ನಾಡ ಮ್ಯಾಲ ಬೆಳೆಸಿ ಬಿಟ್ಟನ
ಜ್ಞಾನದ ಸುಡಿಗೆ. ಮರಳಿ ಬಾರೋ, ಹಾ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದುಡಿದ ತಾಯಿ ನಾಡಿಗಾಗಿ,
ತಲೆಬಾಗಿ ದುಡಿದ ತಾಯಿ ಬ್ರಿಟಿಷರನ್ನ ಹೊಡೆದಿದ್ದೆ ಹುಲಿಯಾಗಿ.
ರಾಯಣ್ಣ ಕರುನಾಡಿಗೆ
ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ
ಆಸೆ ನಮ್ಮ ಜನರಿಗೆ.
ಹನುಮಂತ್ ಸರ್ ಅವ್ರ, ಇದೇನು ನನ್ನ ಮೈಂಡ್ ಹಿಂಗತ್ತೀರೋ ಏನು ಬೀರ್ ದೇವ್ರ ಮೈ ಮಾತಿರೋ? ನೀವೆಲ್ಲ ರಾಯಣ್ಣನ ಪದ ಹಾಡ್ರಿ ಅಂದಾಗ ನಾ ಶಿವಸ್ಥಾನ ಸಾಕ್ಷಿ ಹೇಳ್ತೀನಿ, ಶಿವಸ್ಥಾನ ಸುಮ್ಮನೆ ಬಳಸೋ ನಂಗೆ ಬಳಸಂಗಿಲ್ಲ.
ಹೌದೌದು.
ಒಂದು ನುಡಿ ಪದ ಬಾಯ್ಪಟ್ಟಿರ್ಲಿಲ್ಲ ನನಗಿದು.
ಹಾ.
ಹುಡುಗ ಹೇಳ್ದ ಮೊಬೈಲ್ದೊಳಗೆ ಶೋಭಾ ಹಾಡ್ಯಾಳ ಪದ ತಗೋ ಅಂದ ಕೂಡಲೇ ಅವ ತೆಗೆದು ತೋರಿಸ್ದ. ನೀವು ಮಾತಾಡೋ ಹೊತ್ನ್ಯಾಗ ಕೇಳೀನಿ, ಒಂದೊಂದು ನುಡಿ ನೆನಪಿಟ್ಕೊಂಡು ಪೂರ್ತಿ ಪದಾನೇ ಬತ್ರಿ ಅದು ಹಂಗೆ. ನನಗೆ ಹೆಂಗಾಯ್ತು ಅಂದ್ರೆ ಇದು ನನ್ನ ಮೈಂಡ್ ಅನ್ನೋದಕ್ಕಿಂತ ನನ್ನ ತಲೆ ಇಷ್ಟು ಪ್ಯೂರ್ ಐತಿ ಅನ್ನೋದಕ್ಕಿಂತ ಆ ಬೀರದೇವರ ಕೃಪಾ ಬಹಳ ದೊಡ್ಡದದ.
ಹಾ. ಹೌದೌದು. ದೊಡ್ಡದ.
ಅಂತ ಬೀರದೇವರ ಕೃಪಾ ತಮಗೆಲ್ಲರಿಗಾಗ್ಯದ ಬಂಧುಗಳೇ, ತಾವೆಲ್ಲ ಧನ್ಯರಂತೇಳಿ ಸಭೆಯೊಳಗೆ ಎರಡೂ ಕೈ ಎತ್ತಿ ಹೆಮ್ಮೆದಿಂದ ಹೇಳ್ತೀನಿ.
ಹೌದೌದು.
ಅದಕ್ಕೆ ಇಲ್ಲಿ ತನ ತಾವೆಲ್ಲ ಕಾರ್ಯಕ್ರಮ ಬಹಳ ಅನನ್ಯ ಭಾವದಿಂದ ಕೇಳಿರಿ.
ಮಾ ಮಂಗಲ
ನಮ್ಮ ಸರಜೋಡಿ ಬಾಯಿ ಅವರ ಮೇಲಿನವರು ಕೂಡ ವೇದಿಕೆ ಕಡೆ ಬಂದು, ಹನುಮಂತ್ ಸರ್ ಅವರು ಕಮಿಟಿಯವರೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಮಂಗಲ ಮಾಡಿ ನಮಗೆ ಆಶೀರ್ವಾದ ಮಾಡಿ ನಮ್ಮ ಊರಿಗೆ ಕಳಿಸ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ.